Hi friends, welcome to my channel. ಇವತ್ತು ಡಿಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ನಾನು, ನನ್ನ ಮಗಳು, ನನ್ನ ಮಗ ಮೂರು ಜನನು ಗಾಡೀಲಿ ಹೋಗ್ತಾ ಇದ್ವಿ. ಅದು ತ್ರಿಬಲ್ಸು ಹೆಲ್ಮೆಟು ತೊಗೊಂಡಿಲ್ಲ. ಆಮೇಲೆ ಮೇನ್ ರೋಡಲ್ಲಿ ಏನಾದ್ರು ಸಿಗಾಕೊಂಡ್ರೆ ಮಾತ್ರ ಗಾಡಿ ಇಟ್ಕೊಂಡ್ಬಿಡ್ತಾರೆ ಅಂತ ಟೆನ್ಷನಲ್ಲೇ ಬಂದ್ವಿ. ಬಂದು ಅಲ್ಲಿ ನಿಲ್ಲಿಸ್ತಾ ಇಲ್ಲಿ ಮೆಟ್ರೋ ಹೋಗ್ತಾ ಇತ್ತು, ನೋಡ್ತಾ ನಿಂತಿದ್ವಿ. ಆಮೇಲೆ ಅವನು ಗಾಡಿ ಇಲ್ಲಿ ಬೇಡ, ಅಲ್ಲಿ ಮೆಟ್ರೋ ಇದು ಡಿ ಮಾರ್ಟ್ ಹತ್ರನೇ ನಿಲ್ಲಿಸ್ತೀನಿ ಅಂದ್ಬಿಟ್ಟು ಅಂದ. ಆಮೇಲೆ ನಡ್ಕೊಂಡು ಬಂದ್ವಿ ಒಂದಷ್ಟು ದೂರ. ಅಲ್ಲಿ ನಡ್ಕೊಂಡ್ಬಂದು ಆ ಕಡೆ ಅವನೆಲ್ಲೋ ಗಾಡಿ ನಿಲ್ಲಿಸ್ತಾ ಇದ್ದ. ಅಲ್ಲಿ ಈಚೆ ನಿಂತ್ಕೊಂಡು ಈ ವಿಡಿಯೋ ಮಾಡಿಕೊಂಡೆ. ಈ ರೀತಿ ವಿಡಿಯೋ ಮಾಡ್ಕೊಂಡು ಆದಮೇಲೆ ಒಳಗಡೆ ಹೋದ್ವಿ. ಒಳಗಡೆ ಹೋದರೆ ಮಾಮೂಲಿ ಈ ಥರ ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಮಾಮೂಲಿ ಈ ಥರ ಸುಮ್ಮನೆ ಇಟ್ಕೊಂಡಿದ್ದೆ. ನಮಗೆ ಮನೆಗೆ ಸೋಪ್ ಬೇಕಾಗಿತ್ತು, ಪಾತ್ರೆ ತೊಳೆಯೋ ಸೋಪು, ಮತ್ತು ಊದ್ಗಡ್ಡಿ, ಕರ್ಪೂರ. ಹಾಗೆ ಅಂದರೆ ಇಲ್ಲಿಗೆ ಹೋಗಬೇಕು ಅಂದರೆ ಟೈಮ್ ಇರಬೇಕು ನಿಮಗೆ. ನಿಧಾನಕ್ಕೆ ನೋಡಿ ಯಾವ್ದು ಎಷ್ಟೆಷ್ಟು ರೇಟ್ ಇದೆ, ಯಾವುದು ಕಡಿಮೆ ಇದೆ ಅಂತ ನೋಡಿ ಚೆಕ್ ಮಾಡಿ ತಗೊಳಕ್ಕೇ ತುಂಬ ಟೈಮ್ ಬೇಕಾಗುತ್ತೆ. ಒಂದೊಂದನ್ನು ಚೆಕ್ ಮಾಡಿ ಮಾಡಿ ತಗೋಬೇಕಲ್ವ, ಸುಮ್ಮನೆ ತೆಗೆದಿಟ್ಕೊಳ್ಳೋಕ್ಕಾಗಲ್ಲ. ಒಂದೊಂದು ಜಾಸ್ತಿ ಇರುತ್ತೆ, ಹೊಸ ಹೊಸ ಕಂಪ್ನಿದು ಸ್ವಲ್ಪ ಕಡಿಮೆಗೆ ಬಿಟ್ಟಿರ್ತಾರೆ ಹೊಸ ಕಂಪ್ನಿದಾಗಿರೋದ್ರಿಂದ. ಹಂಗಾಗಿ ನೋಡಿ ನಿಧಾನಕ್ಕೆ ತೊಗೋಬೇಕು. ಕೆಲವರಂತೂ ವೀಡಿಯೋ ಕಾಲ್ ಮಾಡಿ ಇದಿಷ್ಟಿದೆ ಇದಿಷ್ಟಿದೆ ನೋಡಿ ಯಾವ್ದು ತೊಗೊಳ್ಳೋದು ಅಂತ ಮನೆಗೆ ಫೋನ್ ಮಾಡಿ ವೀಡಿಯೋ ಕಾಲಲ್ಲೇ ತೋರಿಸಿ ತೋರಿಸಿ ತೊಗೋತಾಯಿದ್ರು. ಆ ಥರ ಮಾಡ್ಬೋದು. ಆದರೆ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲ್ಲ. ಮಾಮೂಲಿ ಮನೆಯವ್ರಿಗೆ ತೋರಿಸ್ಕೊಂಡು ಮಾಡ್ಬೋದು. ಈ ಥರ ಬೇಕು, ಈ ಥರ ಈ ರೇಟ್ ಇದೆ, ಇದು ಇಷ್ಟು ಕಡಿಮೆ ಇದೆ, ಇಷ್ಟು ಜಾಸ್ತಿ ಇದೆ ಅಂತ ಹೇಳ್ಬೋದು. ಆದರೆ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲ್ಲ. ಹಂಗೆ ಪಾತ್ರೆ ಇದು ಊದ್ಗಡ್ಡಿ ಕರ್ಪೂರ ಅದು ಖಾಲಿಯಾಗಿತ್ತು, ನೋಡು ತಗೊಳ್ಳೋ ಅಂತ ಹೇಳ್ತಾ ಇದ್ದೆ. ಅದು ಊದ್ಗಡ್ಡಿಲೂ ಅಷ್ಟೇ, ಒಂದು ತೊಗೊಂಡು ಒಂದು ಫ್ರೀ ಅಂತ ಇರುತ್ತೆ, ಅದನ್ನೇ ಹುಡುಕಿ ತೊಗೋತಾ ಇದ್ದೆ. ಆಮೇಲೆ ಕರ್ಪೂರದ್ದು ಅಷ್ಟೇ. ಇಲ್ಲಿ ಇವೆಲ್ಲ ಮನೆಗೆ ಯೂಸ್ ಆಗೋವಂಥ ವಸ್ತುಗಳು, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಇದ್ದರೆ ಮನೆಗೆ ಯೂಸ್ ಆಗೇ ಆಗೇ ಇರುತ್ತೆ ಅಂದ್ಬಿಟ್ಟು ಪಾತ್ರೆ ತೊಳೆಯೋ ಸೋಪು ಇದು, ಊದ್ಗಡ್ಡಿ, ಕರ್ಪೂರ. ಆಮೇಲೆ ಬಟ್ಟೆ ಸೋಗೆ ಸೋಪ್ ಬೇಕಾಗಿತ್ತು, ಅಂದರೆ ಸರ್ಫ್ ಪುಡಿ ನಾವು ವಾಷಿಂಗ್ ಮಿಷಿನ್ಗೆ ಟಾಪ್ ಲೋಡ್ದು, ಅದನ್ನು ಹುಡುಕಿ ತಗೋ ಅಂತ ಹೇಳಿದೆ. ಸರ್ಫ್ ಎಕ್ಸೆಲ್ಲು ಯಾವುದೋ ತೊಗೊಂಡ್ಲು. ಆಮೇಲೆ ಪಕ್ಕದಲ್ಲಿ ಒಂದು ಹೊಸ ಕಂಪ್ನಿದು, ಅದಕ್ಕಿಂತ ಕಡಿಮೆ ಇತ್ತು 100 ರುಪೀಸು. ಅದಕ್ಕೆ ಅದೇ ತೊಗೊಳ್ಳೋಣ, ಒಂದು 100 ರೂಪಾಯಿ ಕಮ್ಮಿ ಆಗುತ್ತಲ್ವ, ಅದು 7 kgನೇ, ಇದು 7 kgನೇ, ನೋಡೋಣ ಈ ಸಲ ಯೂಸ್ ಮಾಡಿ ಅಂದ್ಬಿಟ್ಟಿದ್ದೆ. ನನ್ನ ಮಗಳು ಅದನ್ನೇ ತೊಗೊಳ್ಳೋಣ ಕಣಮ್ಮ ಅಂದ್ಲು. ನಾನು ಆಯಿತು ಬಿಡು ಅದನ್ನೇ ತೊಗೊಳ್ಳೋಣ ನೋಡೋಣ ಈ ಸಲ, ಅದೇನಾದ್ರು ಚೆನ್ನಾಗಿ ಕೊಳೆ ಎಲ್ಲ ಹೋಯ್ತು ಅಂದರೆ ನೆಕ್ಸ್ಟ್ ಅದೇ ಯೂಸ್ ಮಾಡೋಣ. ಅದು ಹೊಸ ಕಂಪ್ನಿಯಾಗಿರೋದ್ರಿಂದ ಅದು ಬೇರೆದಕ್ಕಿಂತ 100 ರೂಪಾಯಿ ಕಡಿಮೆ ಇತ್ತು, ಹಾಗಾಗಿ ಅದನ್ನೇ ತೊಗೊಳ್ಳೋಣ ಬಿಡು ಅಂದ್ಬಿಟ್ಟು, ರಿನ್ ಬೇಡ, ಸರ್ಫ್ ಎಕ್ಸೆಲ್ ಎಲ್ಲ ಬೇಡ ಅಂದ್ಬಿಟ್ಟು ಅದನ್ನೇ ತೊಗೊಂಡ್ವಿ. 7 kgದು. ಲಿಕ್ವಿಡ್ ಆದರೆ ಜಾಸ್ತಿ ಹಾಕಿ ಹಾಕಿ ಬೇಗ ಖಾಲಿ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಕಡೆ ಸೋಪಿಗೆ ಬಂದ್ವಿ. ಸೋಪ್ ಆಲ್ರೆಡಿ ಮನೇಲಿದೆ. ಇನ್ನು ನಮ್ಮ ತಗೊಂಡ್ರೆ ನಾವು ತೊಗೊಳೋದು ನಂಬರ್ 1 ಸೋಪ್ ಬಿಟ್ಟರೆ ಬೇರೆ ಸೋಪ್ ತೊಗೊಳ್ಳಲ್ಲ. ಅದನ್ನ ನೋಡೋಣ ಅಂತ ನೋಡ್ತಾ ಇದ್ವಿ. ನಂಬರ್ 1 ಸೋಪ್ ಕಾಣಿಸ್ಲೇ ಇಲ್ಲ. ಮತ್ತು ಇನ್ನು ಈ ಕಡೆಗೆ ಬಂದ್ವಿ. ಮಾಮೂಲಿ ಚಾಕ್ಲೇಟು, ಆಮೇಲೆ ಇನ್ನೂ ಏನೇನು ಬೇಕು ಅಂತ ಹಂಗೆ ಸುಮ್ಮನೆ ನೋಡ್ಕೊಂಡು ಹುಡ್ಕೊಂಡು ಬಂದ್ವಿ. ಇವಳು ಅದೇನೋ ಒಂದು ಕ್ರೀಮು ಮುಖಕ್ಕೆ ಹಚ್ಚೋದು ಹಿಮಾಲಯದು ಹುಡುಕಿ ತೊಗೊಂಡ್ಲು ನಮ್ಮ ಹುಡುಗಿ. ಮತ್ತು ಕಾಫಿ ಪುಡಿ ತೊಗೊಂಡು, ಚಿಕ್ಕ ಚಿಕ್ಕ ಪ್ಯಾಕೆಟ್ ಇಲ್ಲ, ಆ ದೊಡ್ಡ ಪ್ಯಾಕೆಟಲ್ಲಿ ಜಾಸ್ತಿ ಇರೋದೇ ಇಲ್ಲ. ಆಮೇಲೆ ಜಾಮೂನ್ ಪುಡಿ ಪ್ಯಾಕೆಟ್ ತಗೋ, ಹೆಂಗಿದ್ರು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಅದು ಒಂದು ತೊಗೊಂಡ್ರೆ ಒಂದು ಫ್ರೀದು ಅಂದ್ಬಿಟ್ಟು ಹುಡುಕ್ಬಿಟ್ಟು ತೊಗೊಂಡ್ಲು ನಮ್ಮ ಹುಡುಗಿ.
ಹಾಗೆ ಮ್ಯಾಗಿ ತೊಗೊಂಡ್ಲು. ಆಮೇಲೆ ಇದು ಶಾವಿಗೆ ನೋಡೋಣ ಅಂತ ನೋಡಿದ್ವಿ, ಅದು ಒಂದ್ಸಲ ತೊಗೊಂಡು ಬಂದ್ಬಿಟ್ಟು ತಿನ್ನೋಕ್ಕೆ ಆಗಲಿಲ್ಲ. ಗೋಧಿದು ಶಾವಿಗೆ ಅದು ಯಾಕೋ ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ. ಅಕ್ಕಿದು ಜಾಸ್ತಿ ಇದೆ ರೇಟು, ಗೋಧಿದು ಕಡಿಮೆ. ಒಂದು ತೊಗೊಂಡ್ರೆ ಒಂದು ಪ್ಯಾಕೆಟ್ ಫ್ರೀ ಇದೆ, ಆದರೆ ಅದು ಟೇಸ್ಟ್ ಇರಲ್ಲ, ತಿನ್ನೋಕ್ಕಾಗಲ್ಲ. ಆಮೇಲೆ ಬಿಸ್ಕೆಟ್ ಕಡೆನೂ ಬಂದು ಚಾಕ್ಲೇಟು ಬಿಸ್ಕೆಟ್ ಕಡೆ ನೋಡಿದ್ಲು ಅವಳು. ನಮ್ಮ ಹುಡುಗನಿಗೂ ಮೈಸೂರಿಗೆ ಹೋದರೆ ಕೊಡ್ಸೋಕ್ಕೆ ಬೇಕಲ್ಲ ಅಂತಲೇ ನಾವು ಹೋಗಿದ್ದೆ ಮುಖ್ಯವಾಗಿ ಅದೇ ಕಾರಣಕ್ಕೆ. ಅದ್ರಲ್ಲಿ ನೋಡಿ ನೋಡಿ ಯಾವ್ಯಾವ ಬಿಸ್ಕೆಟು ಒಂದು ತೊಗೊಂಡು ಒಂದು ಫ್ರೀ ಇದೆ ಅಂತ ನಿಧಾನಕ್ಕೆ ನೋಡಿ ನೋಡಿ ಎಲ್ಲ ತೊಗೊಂಡ್ರು. ಅವ್ರಿಗೆ ಏನೇನು ಬೇಕು, ಯಾವ ಥರದ್ದು ಬೇಕು ಅಂದ್ಬಿಟ್ಟು ಅವ್ನು ನನ್ನ ಮಗನ್ನ ಕೇಳಿ ಅವಳು ನನ್ನ ಮಗಳು ತೊಗೊಂಡ್ಲು. ನಾನು ಕ್ರ್ಯಾಕ್ ಜಾಕ್ ಒಂದು ನಾನು ತೊಗೊಂಡೆ. ಮತ್ತು ವುಮೆನ್ಸ್ ಹಾರ್ಲಿಕ್ಸ್ ತೊಗೊಂಡೆ. ಅದು ನನ್ನ ಕೈ ನೋವು ಅಂದ್ಬಿಟ್ಟು ಅದಿರಲಿ, ಹೋದಾಗಲೆಲ್ಲ ಬೇಡ ಬೇಡ ಅಂದ್ಕೊಂಡೇ ಬರ್ತಿದ್ದೆ, ಈ ಸಲ ಇರಲಿ ಅಂದ್ಬಿಟ್ಟು ತೊಗೊಂಡೆ ವುಮೆನ್ಸ್ ಹಾರ್ಲಿಕ್ಸು. ದುಡ್ಡು ಜಾಸ್ತಿ ಅಂದ್ಕೊಂಡೋದ್ರೆ ಆರೋಗ್ಯನ ನೋಡ್ಕೋಬೇಕಲ್ವ, ಕೈ ಬೇರೆ ಮೂಳೆ ಸವಿತಾ ಇದೆ ಅಂತ ಹೇಳಿದರು. ಹಂಗಾಗಿ ಅದು ಇದಾಗಬಾರ್ದು ಅಂದ್ಬಿಟ್ಟು ತೊಗೊಂಡೆ. ಈ ಥರ ಎಲ್ಲ ತೊಗೊಂಡು ಬಿಲ್ ಹಾಕ್ಸ್ಬಿಟ್ಟು ಈಚೆಗೆ ಬಂದ್ವಿ. ಈಚೆಗೆ ಬಂದು ಈ ಥರ ಸೆಲ್ಫಿ ತೊಗೊಂಡಿರೋದು.
ಇದು ಒಂದಷ್ಟು ಸಾಮಾನು ಮನೆಗೆ ಬೇಕಾಗಿರುವಂಥ ಐಟಮ್ಸ್ ತಂದಿದ್ದೀವಿ. ಬನ್ನಿ ನೋಡೋಣ ಏನೇನಿದೆ ಅಂತ. ಕೆಲವೊಂದು ಒಂದು ತಗೊಂಡು ಒಂದು ಫ್ರೀ ಅಂತ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ ಏನೇನು ತಗೊಬಂದಿದ್ದೀವಿ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಯಾವುದೋ ಹೊಸದು 7 kg ಬರುತ್ತೆ. ಸ್ವಲ್ಪ ಅದಕ್ಕೂ ಇದಕ್ಕೂ ಕಮ್ಮಿ ಇತ್ತು. ಈ ಸಲ ನೋಡೋಣ ಏನು ಇದಾಗುತ್ತೆ, ಹೇಗಿರುತ್ತೆ ಅಂದ್ಬಿಟ್ಟು ತಗೊಬಂದಿದ್ದೀವಿ. ವಾಷಿಂಗ್ ಮಿಷಿನ್ಗೆ ಹಾಕಕ್ಕೇನೆ. ಅಂದ್ರೆ ಇದ್ರೆ ಸರಿ, ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಈ ಕೈಯಲ್ಲಿ ವಾಶ್ ಮಾಡ್ದಂಗೆಲ್ಲ. ಹಂಗಾಗಿ 7 kg ಇದ್ದೇನೆ. ಹೋದ್ ಸಲ ತಂದಿದೆ ಅಲ್ಲ, ಇನ್ನು ಹತ್ರ ಬಂದೈತೆ, ಕಾಲೆಗೆ ಹತ್ರ ಬಂದೈತೆ. ಹಂಗಾಗಿ ನಮ್ಮ ಅಣ್ಣನ ಸ್ವಲ್ಪ ಲಿಕ್ವಿಡ್ ಅದು ಇದು ತಂದ್ಕೊಡ್ತಾ ಇರ್ತಾರೆ, ಅದ್ರ ಜೊತೆಗೆ ಯೂಸ್ ಮಾಡ್ಕೋತೀವಿ. ಹಂಗಾಗಿ ಸ್ವಲ್ಪ ಬಾಳಿಕೆ ಬರುತ್ತೆ. ನೋಡೋಣ ಇದು ಹೇಗಿದೆ ಅಂದ್ಬಿಟ್ಟು ಈ ಸಲ ರಿನ್ನು ಇಲ್ಲ ಬೇರೆ ತರ್ತಿದ್ವಿ ಸರ್ಫ್ ಎಕ್ಸೆಲ್ಲು. ಈ ಸಲ ಇದೊಂಚೂರು ಬೇರೆ ತಂದಿದ್ದೀವಿ, ನೋಡೋಣ ಈ ಸಲ ಹೇಗೆ ಬರುತ್ತೆ ಅಂತ. ಮತ್ತೆ ಇದು ಬಂದ್ಬಿಟ್ಟು ಅದೇನೋ ಕ್ರೀಮ್, ಇದು ಹಿಮಾಲಯದು ಗ್ಲೋ ಬರುವಂಥ ಕ್ರೀಮು. ನನ್ನ ಮಗಳು ಹಚ್ಚುತ್ತಾಳೆ, ತಗೊಂಡ್ಲು ಅವಳು. ಇದು ಬಂದ್ಬಿಟ್ಟು ಕರ್ಪೂರ. ಇದು ಬಂದ್ಬಿಟ್ಟು ಒಂದಕ್ಕೆ 195 ರೂಪಾಯಿ. ಅಂದರೆ ಎಷ್ಟು ವರ್ತು ಅನ್ನೋದು ಗೊತ್ತಿಲ್ಲ. ಒಂದು ತಗೊಂಡ್ರೆ 195 ರೂಪಾಯಿ, ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಹಾಕಿದ್ದಾರೆ. 195 ರೂಪಾಯಿಗೆ ಎರಡು, ಅಂದರೆ 100 100 ರೂಪಾಯಿ ಬಿತ್ತು ಒಂದೊಂದು ಕರ್ಪೂರದ ಡಬ್ಬ ಇದು. ಒಂದೊಂದಕ್ಕೆ 100 100 ರೂಪಾಯಿ ಬಿತ್ತು. ಅಂದರೆ ಹೊರಗಡೆ ಇಷ್ಟೇ ಇದೆಯೋ ಏನೋ ನನ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಡಿ ಮಾರ್ಟಲ್ಲಿ ತಂದಿರುವಂಥದ್ದು. ನೋಡಿ ನಮ್ಮ ಪಿಂಕಿ ಬಂದ್ಲು. ಇದು ಬಂದ್ಬಿಟ್ಟು ಬಟ್ಟೆ ತೊಳೆಯೋ ಸೊಪ್ಪು. ಇದು ಎಷ್ಟೋ ಹಾಕಿದ್ರು, ಹೆಂಗಿದ್ರು ಪಾತ್ರೆ ತೊಳೆಯಕ್ಕೆ ಬೇಕೇ ಬೇಕಲ್ಲ ಅಂದ್ಬಿಟ್ಟು ಈ ಸಲ 2 ಬಾರ್ ತಗೊಬಂದಿದ್ದೀನಿ. 4 4 ಸೊಪ್ಪಿದೆ ಒಂದ್ರಲ್ಲಿ. ಹೇಗಿದ್ರು ಪಾತ್ರೆ ಉಜ್ಜಕ್ಕಂದು 4 ತಂದ್ರು ಸಾಲಲ್ಲ. ಮೊನ್ನೆ ಅಂಗಡಿಲಿ ತರಿಸಿದ್ದೆ ಒಂದೆರಡು, ಇರ್ಲಿ ಅಂದ್ಬಿಟ್ಟು ತಗೊಬಂದೆ. ಇದು ಬಂದ್ಬಿಟ್ಟು ಮೈದಾ ಹಿಟ್ಟು. ನನ್ನ ಮಗನಿಗೆ ಮೊನ್ನೆ ಕರ್ಜಿಕಾಯಿ ಮಾಡೋಕ್ಕೆಲ್ಲ ಹೂರ್ಣ ಐತೆ, ಮೈದಾ ಹಿಟ್ಟು ತಗೊಬಂದೆ. ಯಾಕೆಂದ್ರೆ ಇದು ಮಾಡ್ಬಿಡೋಣ, ಕರ್ಜಿಕಾಯಿ ಮಾಡ್ಕೊಡೋಣ, ನಾಳೆ ಇನ್ನು ಸೋಮವಾರದಿಂದ ಹೋಗ್ಬೇಕಲ್ಲ, ಮೈಸೂರಿಗೆ ಕಳಿಸ್ಬೇಕು ಅನ್ನೋದಕ್ಕೆ. ಇದು ಬಂದ್ಬಿಟ್ಟು ಕಾರ್ನ್ಫ್ಲೋರ್ ಎಷ್ಟಿದೆ? 25 ರೂಪಾಯಿನಾ?
26 ರೂಪಾಯಿ. ಕಾರ್ನ್ಫ್ಲೋರು 200 ಗ್ರಾಮ್ ಇದೆ, 26 ರೂಪಾಯಿ. ಇರ್ಲಿ, ಇದು ಅದು ಇದು ಮಾಡೋಕ್ಕೆ ಏನಕ್ಕಾದ್ರೂ ಯೂಸ್ ಮಾಡ್ತಾ ಇರ್ತೀವಿ ಕಾರ್ನ್ಫ್ಲೋರು, ಜೋಳದಿಟ್ಟು ಇರ್ಲಿ ಅಂದ್ಬಿಟ್ಟು ತಗೊಬಂದೆ. ಮತ್ತೆ ನನ್ನ ಮಗ ಪುಳಿಯೋಗರೆ ಬೇಕು ಅಂದ, ಅದಕ್ಕೆ ಒಂದು ಚಿಕ್ಕದೊಂದು ಪ್ಯಾಕೆಟ್ ತಂದಿದ್ದೀನಿ. ಆ್ಯಕ್ಚುಲಿ ನಾನೇ ಪುಡಿ ಮಾಡ್ಕೋತಿದ್ದೆ, ಈ ಸಲ ಅವನಿಗೆ ನಾಳೆ ಮಾಡೋಕ್ಕೆ ಟೈಮ್ ಇಲ್ವಲ್ಲ, ಅದಕ್ಕೆ ಪುಡಿನೇ ತಗೊಬಂದು ಇದನ್ನೇ ಮಾಡಿಕೊಟ್ರೆ ತಗೊಂಡೋಗ್ತಾನೆ ಅಂತ. ಮತ್ತು ಇದು ಮಾಮೂಲಿ ಇದು ಸಾಂಬ್ರಾಣಿ ಬತ್ತಿ, ಇರಲಿ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ತಗೊಬಂದು. ಇದು ಅಷ್ಟೇ, ಒಂದು ತೊಗೊಂಡು ಒಂದು ಫ್ರೀ ಅಂತ ಎರಡು ತೊಗೊಂಡಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು ವುಮೆನ್ಸ್ ಹಾರ್ಲಿಕ್ಸು. ಇದು ಯಾಕಂದ್ರೆ ನನ್ನ ಕೈ ನೋವು ತುಂಬ ಇದೆ ಇಲ್ಲಿ. ಅದೇ ಹೋದ್ ಸಲ ಒಂದ್ಸಲ ಇಲ್ಲಿ ಭುಜದ ಹತ್ರ ತುಂಬ ನೋವಿದ್ದಾಗ ಹೇಳಿದ್ರು ಮೂಳೆ ಸವಿತಾ ಇದೆ, ನೀವು ಕ್ಯಾಲ್ಸಿಯಂ ಜಾಸ್ತಿ ತಗೋಬೇಕು ಅಂತ. ಆವಾಗ ಇದನ್ನ ಸುಮಾರು ಯೂಸ್ ಮಾಡಿದ್ದೀನಿ ನಾನು, ಇದು 4-5 ಯೂಸ್ ಮಾಡಿದ್ದೆ, ಕಮ್ಮಿ ಆಗಿತ್ತು. ಅದಕ್ಕೆ ಈ ಸಲ ದುಡ್ಡು ಜಾಸ್ತಿ ಆದರೂ ಹೊಟ್ಟೆ ಉರಿಯುತ್ತೆ, ಆದರೆ ಕೈ ಸರಿ ಹೋಗಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಸಲ ಆದಂಗಾಗ್ಲಿ, ನಾವು ಚೆನ್ನಾಗಿದ್ರೆ ಸಂಪಾದನೆ ಎಷ್ಟು ಬೇಕಾದ್ರೂ ಮಾಡ್ಬೋದು, ನಮಗೆ ಆರೋಗ್ಯ ಕೆಟ್ಟೋದ್ರೆ ಏನು ಮಾಡೋದು ಅಂದ್ಬಿಟ್ಟು 355 ರೂಪಾಯಿದು ಆಫರ್ ಎಷ್ಟೋ ಇದೆ, 40 ರೂಪಾಯಿನ 50 ರೂಪಾಯಿನ ಆಫರ್ ಇದೆ. ಹಾಗಾಗಿ 290 ರೂಪಾಯಿನ ಬಿತ್ತಿದ್ದು, ಹಂಗಾಗಿ ಇರಲಿ ಅಂದ್ಬಿಟ್ಟು ತೊಗೊಬಂದೆ. ಇನ್ನೊಂದು 400 500 ಇತ್ತು, 450 ಏನೋ ಇತ್ತು. ಅಯ್ಯೋ ಬೇಡ, ಚಿಕ್ಕದಾಗಿ ಇರಲಿ ಸದ್ಯಕ್ಕೆ ಅಂದ್ಬಿಟ್ಟು ಇದೊಂದು ತಗೊಬಂದೆ ನನಗೆ ಅಂತ. ಇದು ಬಂದ್ಬಿಟ್ಟು ಇವಳು ನನ್ನ ಮಗಳು 50 ರೂಪಾಯಿ ಎರಡು 50 ರೂಪಾಯಿ ಅಂತ ಅಂದ್ಬಿಟ್ಟು ಎರಡು ತಗೊಂಬಂದ್ಲು. ಒಂದು ಆಲ್ರೆಡಿ ಖಾಲಿ ಆಗೋಗಿದೆ, ಖಾಲಿ ಮಾಡಿಬಿಟ್ಟಿದ್ದಾರೆ, ತಿಂದುಬಿಟ್ಟಿದ್ದಾರೆ ಒಂದು, ಇನ್ನೊಂದು ಮಾತ್ರ ಇದೆ. ಇದು ಸನ್ಪ್ಯೂರ್ ಆಯಿಲು. ಇದು ರೇಟ್ ಎಷ್ಟು ಅಂತ ನೋಡಿಲ್ಲ ನಾನು, ಒಂದು 2 ಪ್ಯಾಕೆಟ್ ತಗೊಬಂದೆ, ಮನೆಗೆ ಬೇಕಲ್ಲ ಅಂದ್ಬಿಟ್ಟು ಸನ್ಪ್ಯೂರ್ ಆಯಿಲು. ಒಟ್ಟಲ್ಲಿ ಇದು ಒಂದು 5 ರೂಪಾಯಿ 10 ರೂಪಾಯಿ ಕಮ್ಮಿ ಇರುತ್ತೆ, ಓಕೆನಾ, ಆಚೆಗಿಂತ ಕಮ್ಮಿ ಇರುತ್ತೆ. ಇದು ಅದೇ ತಲೆಗಚ್ಚೋದಕ್ಕೆ ಹಿಂಡಿಕಾಯಿದು. ಇದು ಆ್ಯಕ್ಚುಲಿ ನಾನು ಇದು ಏನೋ ಆಯುರ್ವೇದಿಕ್ ಸೀಬೆ ಎಲೆ ಅದೆಲ್ಲ ಮಾಡಿ ವಿಡಿಯೋ ಹಾಕಿದ್ದೀನಿ ನೋಡಿ, ಅದಕ್ಕೆ ಇದು ಮಿಕ್ಸ್ ಮಾಡ್ಕೊಂಡು ಹಚ್ಚೋಕ್ಕೆ ಇರಲಿ ಅಂದ್ಬಿಟ್ಟು ಒಂದೆರಡು ತಗೊಬಂದೆ. ಮತ್ತು ಇದೊಂದು ಎಲ್ಲ ಹೋಗ್ಬಿಟ್ಟಿತ್ತು ಅಂಟಿಸೋದು, ಹಾಗಾಗಿ ಇರಲಿ ಅಂದ್ಬಿಟ್ಟು ತಗೊಬಂದೆ. ಇದು ಪ್ರೆಸ್ಟೀಜ್, 150 ರೂಪಾಯಿ. ಚೆನ್ನಾಗಿರುತ್ತೆ ಅನ್ಕೋತೀನಿ. 145. ಒಂದು ಚಾಕು ಒಂದು ಇದಿದೆ, ಇರಲಿ ಎಮರ್ಜೆನ್ಸಿ ಬೆಂಕಿ ಪಟ್ಟಣಗಳು ಖಾಲಿನೇ ಆಗ್ಬಿಡ್ತಾ ಇರುತ್ತೆ, ಇರಲಿ ಅಂದ್ಬಿಟ್ಟು ತಗೊಬಂದೆ. ಮತ್ತು ಇದೇನೋ ಇದು ಚಾಕ್ಲೇಟ್ ತಗೊಂಡಿದ್ದಾಳೆ. ಮತ್ತು ಇದೊಂದು ಇಪ್ಪಿ ಮ್ಯಾಗಿ, ನನ್ನ ಮಗ ಪಾಪ ಒಯ್ತಾನಲ್ವ, ಅವ್ನಿಗೊಂದಿನ ನಾಳೆ ಒಂದಿನ ಮಾಡ್ಕೊಟ್ಬಿಡೋಣ, ಏನಾದರೂ ಎಗ್ಗಿಕ್ಕೆ ಹಾಕಿ ಅಂದ್ಬಿಟ್ಟು ಇದು ತಗೊಬಂದೆ. ಮತ್ತು ನನಗೆ ಬೇಕಾಗಿರೋದು ಟೀ ಪುಡಿ. ರೆಡ್ ಲೇಬಲ್ಲೇ ನಾನು ಕುಡಿಯೋದು, ಬೇರೆದು ಮೊನ್ನೆ ಮಾಡಿಬಿಟ್ಟು ನಾನು ಲೋಟನೂ ಕುಡ್ದಿಲ್ಲ, ಎಲ್ಲ ವೇಸ್ಟ್ ಆಯ್ತದೆ, ಯಾಕೋ ಕುಡಿಯೋಕ್ಕೆ ಆಗಲಿಲ್ಲ. ಅದು ಬೇರೆ ಟೀ ಪುಡಿಲಿ 3 ರೋಜಸ್ಸಲ್ಲಿ ಮಾಡಿದ್ದು ನನಗೆ ಇಷ್ಟನೇ ಆಗಲಿಲ್ಲ, ಅದಕ್ಕೆ ರೆಡ್ ಲೇಬಲ್ ಒಂದು ಚಿಕ್ಕದೊಂದು ಪ್ಯಾಕೆಟ್ ತಗೊಬಂದೆ. ಮತ್ತು ಇದು ರುಚಿ ಗೋಲ್ಡ್ ಏನಕ್ಕಪ್ಪ ತಗೊಬಂದೆ ಅಂದರೆ ದೀಪಕ್ಕೆ, ನಾನು ಇದೇನೆ ದೀಪಕ್ಕೆ ಯೂಸ್ ಮಾಡೋದು. ಅಂಗಡಿಗೂ ಬೇಕು ಮನೆಗೂ ಬೇಕು, ಬೇಗ ಖಾಲಿ ಆಗ್ಬಿಡುತ್ತೆ, ಅದಕ್ಕೋಸ್ಕರನೇ. ಆಮೇಲೆ ಅಜ್ಜಿಗೆ ಒಂದು ಪ್ಯಾಕೆಟ್ ಕೊಟ್ವಿ. ಇದನ್ನೆರಡು ಇರಲಿ, ಆಮೇಲೆ ಮನೇಲೂ ಹಚ್ತೀವಿ ದೀಪನ, ಅಂಗಡಿಲೂ ಹಚ್ತೀವಲ್ಲ, ಬೇಗ ಖಾಲಿ ಆಗ್ಬಿಡುತ್ತೆ, ಅದಕ್ಕೆ 2 ಪ್ಯಾಕೆಟ್ ಇರಲಿ ಅಂತ ತಗೊಬಂದೆ. ಇದು ಬಂದ್ಬಿಟ್ಟು ಜಾಮು. ಇದು ಆ್ಯಕ್ಚುಲಿ 150 ಚಿಲ್ಲರೆ ಅಲ್ವೇನೆ, 189, ಒಂದು ತಗೊಂಡ್ರೆ ಒಂದು ಫ್ರೀ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಇತ್ತು. ಅದರಲ್ಲಿ ನನ್ನ ಮಗನಿಗೆ ಹೋದಾಗ್ಲೆಲ್ಲ ನಾನು ಬೇಕ್ರಿಲಿ ಕೊಡಿಸ್ತಾ ಇದ್ದೆ. ಒಂದು ಚಿಕ್ಕ ಚಿಕ್ಕ ಡಬ್ಬಿ ಬರುತ್ತಲ್ಲ ಅದು ಕೊಡಿಸ್ತಿದ್ದೆ. ಬ್ರೆಡ್ ಕೊಡ್ಸಿದ್ರೆ ಜಾಮ್ ಕೊಡಿಸು ಅಂತಿದ್ದ, ಅದಕ್ಕೆ ದೊಡ್ಡದು ಕೊಡ್ಸಿದ್ದೀನಿ. ಏನಿದ್ರು ಬ್ರೆಡ್ ತಗೊಂಡು ಜಾಮ್ ಹಾಕೊಂಡು ತಿನ್ಲಿ ಅಂದ್ಬಿಟ್ಟು, ಅಲ್ಲಿ ಹಾಸ್ಟ್ಲಲ್ಲಿ ಊಟ ಚೆನ್ನಾಗಿಲ್ಲ ಅಂತ ಗೋಳಾಡ್ತಿರ್ತಾನೆ, ಅದಕ್ಕೋಸ್ಕರ ಇರ್ಲಿ ಬಿಡು ಅಂದ್ಬಿಟ್ಟು ಇವಳಿಗೂ ಆಗುತ್ತೆ. ನನ್ನ ಮಗಳು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಬ್ರೆಡ್ ತಗೊಬಂದ್ರೆ ತಿನ್ಕೊಂಡು ಹೋಗೋಕ್ಕಾಗುತ್ತೆ ಅಂದ್ಬಿಟ್ಟು ಒಂದು ತಗೊಂಡು ಒಂದು ಫ್ರೀ ಅಂದ್ಬಿಟ್ಟು ತಗೊಂಡೆ. ಇವ್ರಿಗೆ ತಿಂಡಿಗೇನೆ ಇವಾಗ ತಗೊಂಡಿರೋದು, ಇನ್ನು ಮನೆ ಐಟಮ್ಗಿಂತ ತಿಂಡಿಗೇನೆ ಆಗಿರೋದು ಜಾಸ್ತಿ ದುಡ್ಡು. ಮತ್ತೆ ಇದೊಂದು, ಇದು ಏನೋ ಬ್ರೆಡ್ ಹಚ್ಕೊಂಡು ತಿನ್ನೋದೆ, ಪೀನಟ್ ಬಟರ ಏನೋ ಅದು. ಇಬ್ರು ಸ್ವಲ್ಪ ಸ್ವಲ್ಪ ತಗೊಳ್ಳಿ ಬೈಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದು ನನ್ನ ಮಗ ಕೇಳ್ತಿದ್ದ ಅಂದ್ಬಿಟ್ಟು ಕೊಡಿಸ್ದೆ. ಮತ್ತೆ ಇದು ಊದ್ಗಡ್ಡಿ, ಇದು ಅಷ್ಟೇನೆ, ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಐತೆ. 70 ರೂಪಾಯಿನೋ ಎಷ್ಟೋ ಇರಬೇಕು, 76 ರೂಪಾಯಿ. ಒಂದು ತಗೊಂಡ್ರೆ ಒಂದು ಫ್ರೀ. ಇಲ್ಲೂ ಬರ್ತಾರೆ, 76 ರೂಪಾಯಿಗೆ ಮೂರೇ ಕೊಟ್ಟಿದ್ರು ಅವತ್ತು ಒಂದ್ಸಲ. ಇದು ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಹಾಕಿದ್ದಾರೆ, 76 ರೂಪಾಯಿ. ಆದ್ರೆ ಒಟ್ಟೆ ಕಡ್ಡಿಗಳು ಚೆನ್ನಾಗಿ ಬಾಳಿಕೆ ಬರುತ್ತೆ. ಒಂದ್ಸಲ ಸಿಟಿಲಿ ತಂದಿದ್ದು ಅಲ್ಲೂ ಜಾಸ್ತಿ ಇತ್ತು ಕಡ್ಡಿ. ಇದು ಒಂದು ತಗೊಂಡು ಒಂದು ಫ್ರೀ ಅಂತ ತಂದಿದ್ದೀನಿ, ಮಂಗಳದೀಪ್ ಅಗರಬತ್ತಿ. ಮತ್ತೆ ಇದು ಬಂದ್ಬಿಟ್ಟು ಇದು ಧನಿಯಾ ಪುಡಿ. ನಾವ್ ಹೆಂಗಿದ್ರು ಧನಿಯಾ ಪುಡಿ, ಹಚ್ಕಾರದ ಪುಡಿ ಎಲ್ಲ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ನೋಡಿದೆ ಒಂದ್ ತಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಇರ್ಲಿ, ನಮ್ಗೆ ಇದು ಮನೆಗಂತೂ ಯೂಸ್ ಆಗೇ ಆಗುತ್ತೆ. ಧನಿಯಾ ಪುಡಿ ಅಂತ ಎಲ್ಲದಕ್ಕೂ ಯೂಸ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಒಂದ್ ತಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. 171 ರೂಪಾಯಿ ಎರಡರಿಂದ. ಹಂಗಾಗಿ ಇರ್ಲಿ ಅಂದ್ಬಿಟ್ಟು ತಗೊಂಡೆ. ಇದು ಅಂತೂ ಮನೆಗೆ ಬೇಕೇ ಬೇಕಲ್ವಾ. ಧನಿಯಾ ಪುಡಿ, ಹಚ್ಕಾರದ ಪುಡಿ ಅಂತೂ ನಾವು ಯೂಸ್ ಆಗೇ ಆಗುತ್ತೆ, ಪ್ರತಿಯೊಂದಕ್ಕೂ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಇದೆರಡು ತಗೊಂಡೆ. ಇದೆಷ್ಟಿದೆ ರೇಟು? ಇದು 200 ರೂಪಾಯಿ ಇದೆ. 100 ರೂಪಾಯಿ ಬಿತ್ತಿ ರೇಟ್ ಜಾಸ್ತಿ ಇದೆ, ಮೆಣಸಿನ್ಕಾಯಿದ್ ರೇಟ್ ಜಾಸ್ತಿ ಇರೋದ್ರಿಂದ ಇರ್ಲಿ ಅಂದ್ಬಿಟ್ಟು ತಗೊಂಡೆ. ಮತ್ತೆ ಜಾಮೂನ್ ಪುಡಿ ಪ್ಯಾಕೆಟ್ ತಗೊಂಬಂದೆ. ನನ್ನ ಮಗ ಈಗ ಕೇಳ್ತಾನೆ ಇರ್ತಾನೆ, ನೋಡೋಣ ನಾಳೆ ಸಂಜೆ ಆದ್ರೆ ಒಂದು ಪ್ಯಾಕೆಟ್ ಮಾಡ್ಕೊಡೋಣ, ಒಂದು ಡಬ್ಬಿಗೆ ಹಾಕೊಟ್ರೆ ಅಲ್ಲಿ ಹೋದ್ರೆ ತಿನ್ಕೋತಾನೆ ಅಂದ್ಬಿಟ್ಟು. ಇದು ಅಷ್ಟೇ, ಒಂದು ತಗೊಂಡ್ರೆ ಒಂದು ಫ್ರೀ ಅಂದ್ಬಿಟ್ಟು ಇದು ತಗೊಂಡೆ. ಮತ್ತೆ ಇದು ಅವ್ರ ತಿಂಡಿ, ಅವ್ರ ಬಿಸ್ಕೆಟ್ ತಗೊಂಡಿರೋದು ನನ್ನ ಮಕ್ಕಳು ಇಬ್ರು ಸೇರಿ ಮಾತಾಡ್ಕೊಂಡು ತಗೊಂಡಿರೋದು. ನಾಳೆ ಅವನು ಊರ್ ಮೈಸೂರಿಗೆ ಹೋದ್ರೆ ತಗೊಂಡೋಗಕ್ಕೆ ಅದೇ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಇರೋದು ತಗೊಂಡಿದ್ದಾರೆ. ನೋಡಿ, ಅಲ್ಲಿ 4 ಫ್ಲೇವರ್ ಇದೆ ಅಂದ್ಬಿಟ್ಟು ಹಾಸ್ಕೊಂಡಿದ್ದಾರೆ, ಒಂದು ತಗೊಂಡ್ರೆ ಒಂದು ಫ್ರೀ ಅಂತ. ಮತ್ತೆ ಇದು ಅಷ್ಟೇನೆ, ಇದೊಂದು ಚಾಕ್ಲೇಟು. ಇದು ಅಷ್ಟೇ ನೋಡಿ, ಈ ತರ ಇದು ಬರ್ತಡೆಗೆ ಕೊಡೋರ್ಗೆ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಅಷ್ಟೇನೆ, ಒಂದು ತಗೊಂಡ್ರೆ ಒಂದು ಫ್ರೀ ಅಂದ್ಬಿಟ್ಟು ತಗೊಂಡಿದ್ದಾರೆ. ಎಲ್ಲ ತಿಂಡಿಗಳೇ ತಗೊಂಡಿರೋದು. ನಾಳೆ ನನ್ನ ಮಗ ಊರ್ಗ್ ಹೋಗ್ತಾನೆ ಅಂದ್ಬಿಟ್ಟು ಎಲ್ಲ ಬರೀ ತಿಂಡಿಗಳನ್ನೇ 90 ಭಾಗ ತಗೊಂಡಿದ್ದಾರೆ, ಒಂದು 10% ಮನೆಗೆ ತಗೊಂಡಿರೋದು. ಇದು ಏನೋ ಹಾಲ್ಗೆ ಹಾಕೊಂಡು ಕುಡಿಯೋದು, ಅವನು ಅಲ್ಲಿ ಹಾಲು ಕುಡಿತಾನಲ್ವಾ, ಅದಕ್ಕೆ ಹಾಕೊಂಡು ಕುಡಿಲಿ ಅಂದ್ಬಿಟ್ಟು ನನ್ನ ಮಗಳು ಸೆಲೆಕ್ಟ್ ಮಾಡಿರೋದು. ಇದಕ್ಕೆ ಎಲ್ಲರದ್ದು ಏನೇನೋ ಇರುತ್ತೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ದಾಳೆ. ಸಫೋಲೋ ಚಿಕ್ಕೋ ಗ್ರೆನ್ಸ ಏನೋ ಏನೋ ನಂಗಂತೂ ಇದ್ರ ಬಗ್ಗೆ ಗೊತ್ತಿಲ್ಲ. ಇದೊಂದು ತಗೊಂಡಿದ್ದಾಳೆ. ಮತ್ತೆ ಇದು ನಾನು ತಗೊಂಡೆ, ಇದು ನನಗೆ ಕ್ರ್ಯಾಕ್ ಜಾಕು. ಕಾಫಿ ಟೈಮಲ್ಲೇ ಒಂದೆರಡು ಬಿಸ್ಕೆಟ್ ತಿನ್ನಕ್ ಬೇಕು ಅಂದ್ಬಿಟ್ಟು ಕ್ರ್ಯಾಕ್ ಜಾಕ್ ತಗೊಂಡಿದ್ದೀನಿ. ಇದು ನನಗೆ ಅಂತಾನೆ ತಗೊಂಡಿರುವಂತ ಬಿಸ್ಕೆಟ್ ಇದು. ಇದೂನು ಒಂಥರ ಚೆನ್ನಾಗಿರುತ್ತೆ ಇದು ಟೇಸ್ಟ್.
ನ್ಯೂಟ್ರಲ್ ಅಂತ, ಒಂಥರ ಜೋಳದ್ದು ತುಂಬ ಚೆನ್ನಾಗಿರುತ್ತೆ ಒಂಥರ, ಶುಗರ್ಲೆಸ್ ನಾನು
ವೀಟ್ ಬಿಸ್ಕೆಟ್.
ಅದಕ್ಕೋಸ್ಕರ ಇದನ್ನ ತಗೊಂಡೆ. ಇವೆರಡು ನನಗೆ ಅಂತ ತಗೊಂಡಿರೋದು. ಮತ್ತೆ ಇದೊಂದು ಪರಾಟ ತಗೊಂಡಿದ್ದಾಳೆ. 5 ಪೀಸ 6 ಪೀಸ ಇರಬೇಕು.
ಆಚೆ ತಗೊಂಡ್ರೆ 99, ಅಲ್ಲಿ 69.
99 ಇದೆ ಆಚೆ, ಇಲ್ಲ 69 ಅಂದ್ಬಿಟ್ಟೇನೋ. ಒಂದು ಪ್ಯಾಕೆಟ್ ಕೇಳ್ತಾನೆ ಇರ್ತಾಳಲ್ಲ ಅಂತ ತಗೊಂಡೆ, ಒಂದು ತಗೊಂಡಿದ್ದಾಳೆ ನೋಡಿ. ಇಷ್ಟು ನಮ್ಮ ಡಿ ಮಾರ್ಟಲ್ಲಿ ತಂದಿರುವಂಥ ಐಟಮ್ಸು. ಹೇಳ್ಬೇಕಂದ್ರೆ 3/4% ಒಂದು ಚೇರ್ ತಗೊಬಂದಿದ್ದೀವಿ. ಎಲ್ಲ ಚೇರ್ ಅದು ತಗೊಳ ಅಡುಗೆ ಮನೇಲಿ ಇಟ್ಬಿಟ್ಟು ತಗೊಬರೋ. ಚೇರು ಕುತ್ಕೊಳ್ಳೋಕೆ ಅಂದ್ರೆ ಒಂದಿತ್ತು, ಬಚ್ಚಲ ಮನೇಲಿ ಇತ್ತು. ಅದನ್ನೇ ಇಲ್ಲಿ ಪಾತ್ರೆ ತೊಳೆಯಕ್ಕೂ ಅದನ್ನೇ ತಗೊಬಂದು ಇಲ್ಲಿ ಇಟ್ಕೊಳ್ಳೋದು, ತಿರ್ಗಾ ತಗೊಂಡೋಗಿ ಅಲ್ಲಿಡೋದು, ಅಲ್ಲಿ ಸ್ನಾನ ಮಾಡಕ್ ಹೋದಾಗ ಅಲ್ಲಿಗೆ ತಗೊಂಡೋಗ್ಬೇಕು, ಇಲ್ಲಿ ಪಾತ್ರೆ ತೊಳಿಬೇಕಾದ್ರೆ ಇಲ್ಲಿ ತಗೋಬೇಕು. ಅಯ್ಯೋ ತಲೆ ಕೆಟ್ಟೋಗಿತ್ತು. ಇಲ್ಲೂ ಯಾರಾದ್ರೂ ಬಂದ್ರೆ ತಗೊಳ್ಳೋಣ ಅಂತ ನೋಡ್ತಿದ್ದೆ, ಯಾರು ಬಂದಿಲ್ಲ, ಹಂಗಾಗಿ ಇರ್ಲಿ ಬಿಡು ಅಂದ್ಬಿಟ್ಟು ಆಮೇಲೆ ಇಲ್ಲೇ ತಗೊಂಡೆ.
ನೀರೋಗ್ತಾ ಇದೆ ಅನ್ನ.
ಇದು 150 ರೂಪಾಯಿನೇನೋ, ಚೆನ್ನಾಗಿದೆ. 169 ಇಲ್ಲೇ ಹಾಕಿದ್ದಾರೆ ನೋಡಿ. ಇನ್ನೊಂದು 250 ರೂಪಾಯಿ ಇತ್ತು, ಅದು ಬೇಡ ಅನ್ನಿಸ್ತು ಯಾಕೋ. 250 ರೂಪಾಯಿ ಬೇಡ, ಇದು ಗಟ್ಟಿ ಇದೆ. ಇದು ಮಧ್ಯದಲ್ಲಿ ಈ ಥರ ಇರುತ್ತೆ ತಗೊಂಡ್ರೆ ಗಟ್ಟಿ ಇರುತ್ತೆ, ಕುತ್ಕೊಂಡ್ರು ತಡೆಯುತ್ತೆ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಪಟ್ ಅಂದ್ಬಿಡುತ್ತೆ. ಅದಕ್ಕೋಸ್ಕರ ಇರ್ಲಿ ಅಂದ್ಬಿಟ್ಟು ಪಾತ್ರೆ ತೊಳೆಯಕ್ಕೆ ಬೇಕೇ ಬೇಕು ಅಂತ ತಗೊಂಡೆ. ಅದು ಇನ್ನೊಂದು ಇನ್ನೂ ಗಟ್ಟಿ ಇದೆ, ಅದು 350 ರೂಪಾಯಿ ಕೊಟ್ಟು ತಗೊಬಂದಿದೆ. ಅದು ಇನ್ನೂ ಗಟ್ಟಿ ಇದೆ, ಇದು ಸ್ವಲ್ಪ ಗಟ್ಟಿ ಕಡಿಮೆ, ಅದಕ್ಕೆ ಇದು 169 ರೂಪಾಯಿ ಹಾಕಿದ್ದಾರೆ. ಆದ್ರೆ ಒಟ್ನಲ್ಲಿ ಈ ತರ ಮಧ್ಯೆ ಇದ್ರೆ ಗಟ್ಟಿ, ಕುತ್ಕೊಂಡ್ರು ತಡೆಯುತ್ತೆ. ನಾಲ್ಕು ಕಡೆ ಮಧ್ಯೆ ಇಲ್ದೇ ಇರೋ ತಗೊಂಡ್ರೆ ಏನಾಗುತ್ತೆ, ಮಧ್ಯೆ ಕುತ್ಕೊಂಡ್ರೆ ಪಟ್ ಅಂದ್ಬಿಡುತ್ತೆ. ಅದಕ್ಕೋಸ್ಕರನೇ ಇದರ ಮಧ್ಯೆ ಇರೋದನ್ನ ತಗೊಂಡಿದ್ದೀನಿ. ಇದೊಂದು ತಗೊಬಂದಿದ್ದೀನಿ ನೋಡಿ. ಈ ತರ ಇಲ್ಲಿ ಈಚೆ ಕಡೆ ಸಿಗುತ್ತೆ, ಅಂದ್ರೆ ಇನ್ನೂ ಕ್ವಾಲಿಟಿ ಕಡಿಮೆ ಇರುತ್ತೆ, ರೇಟು ಕಡಿಮೆ ಇರುತ್ತೆ. ಇದು ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿದೆ, ಅದಂತೂ ಸೂಪರ್ ಆಗಿದೆ. 350 ರೂಪಾಯಿ ಕೊಟ್ಟರು ಸುಮಾರು ವರ್ಷ ಆಯ್ತು, ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಆ ಥರದ್ದು ನೋಡಿದೆ, ಆ ಥರದ್ದು ಎಲ್ಲಿ ಅವಾಗ ಯಾವಾಗಲೂ ಬಂದಿರೋದಲ್ವಾ, ಇದು ಕಡಿಮೆ ರೇಟ್ಗೆನೆ ಇದು ಬಿಟ್ಟಿದ್ದಾರೆ, ಚೆನ್ನಾಗಿದೆ. ನಾನು ಹೇಳ್ದಾಗ ಇನ್ನೊಂದು ಐಟ್ ಇತ್ತು ಇನ್ನು ಸ್ವಲ್ಪ, ಅದು 250 ರೂಪಾಯಿ ಇತ್ತು. ಇದು ಕಡಿಮೆ ನೋಡೋದ್ನಲ್ವಾ, ನಾವ್ ಎಲ್ಲೇ ಹೋದ್ರೂ ಕಡಿಮೆ ಕಡಿಮೆ ನೋಡೋದೇ ಅಭ್ಯಾಸ, ಹಂಗಾಗಿ ಕಡಿಮೆದೇ ತಗೊಬಂದಿದ್ದೀನಿ. ನೀವು ಯಾವ ಥರ ತಗೊಬರ್ತೀರಾ, ನೀವೇನು ರೇಟಿಗೆ ತರ್ತೀರಾ ಅಂತ ಕಮೆಂಟ್ ಮಾಡಿ. ಇದು ಡಿ ಮಾರ್ಟಿಂದ ತಂದಿರುವಂಥ ಕೆಲವು ಐಟಮ್ಸ್ಗಳು.